ಶ್ರೀ ಗುರುದೇವ್. ಕಟಕ ರಾಶಿಯವರಿಗೆ 2026ರಲ್ಲಿ ಗುರು 12ನೇ ಮನೆಯಲ್ಲಿ ಇದ್ದ ಕಾರಣ ನಿಮ್ಮ ಅನಿರೀಕ್ಷಿತ ಖರ್ಚು ಮತ್ತು ಹಣಕಾಸಿನ ನಷ್ಟದ ಪ್ರಮಾಣ ಎಷ್ಟಿರಲಿದೆ, ಜೊತೆಗೆ ಸಾಲ ಮಾಡುವ ಅಥವಾ ಹೂಡಿಕೆ ಮಾಡುವ ವಿಚಾರದಲ್ಲಿ ದೊಡ್ಡ ತಪ್ಪು ನಿರ್ಧಾರಗಳನ್ನು ತಪ್ಪಿಸುವುದು ಹೇಗೆ? ಇನ್ನು ನೀವು ವಿವಾಹವಾಗಿಲ್ಲದಿದ್ದರೆ ಈ ವರ್ಷ ನೀವು ಆಯ್ಕೆ ಮಾಡುವ ಸಂಗಾತಿಯ ಬಗ್ಗೆ ಹೇಗೆ ಎಚ್ಚರಿಕೆ ವಹಿಸಬೇಕು, ಮತ್ತು ನಿಮ್ಮ ಪ್ರಗತಿಯ ವರ್ಷವಾಗಲು 2026 ನೀವು ಮಾಡಬೇಕಾದ 3 ಶಕ್ತಿಶಾಲಿ ಶಾಸ್ತ್ರೋಕ್ತ ಪರಿಹಾರಗಳು ಯಾವುದು, ಇದರ ಬಗ್ಗೆ ಇನ್ನಷ್ಟು ಸಂಪೂರ್ಣವಾದ ಮಾಹಿತಿಗಳು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ವೀಕ್ಷಕರೇ, ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡುತ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಕೂಡ ಪ್ರತಿನಿತ್ಯ ನೀವು ನಮ್ಮ ಪೇಜಲ್ಲೂ ಕೂಡ ಹಲವಾರು ಮಾಹಿತಿಗಳು ತಿಳಿದುಕೊಳ್ಳಬಹುದು. ತಪ್ಪದೇ ವೀಕ್ಷಕರೇ, ಅಲ್ಲೂ ಕೂಡ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಕಟಕ ರಾಶಿಯವರಿಗೆ 2026ರಲ್ಲಿ ಗುರು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅತಿಯಾದ ಖರ್ಚು ಮತ್ತು ಮಾನಸಿಕ ಅಶಾಂತಿಯನ್ನು ತಂದುಕೊಡುತ್ತದೆ. ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿಯೂ ತೃಪ್ತಿ ಇಲ್ಲದ ವಾತಾವರಣ ಸೃಷ್ಟಿಸಬಹುದು. ಮತ್ತೆ ನಿಮ್ಮ ಹಣಕಾಸು ನಿರ್ವಹಣೆ ಕಷ್ಟಕರವಾಗಬಹುದು. ಹೂಡಿಕೆಗಳು ನಿರೀಕ್ಷಿತ ಲಾಭ ನೀಡದಿರಬಹುದು. ಆಧ್ಯಾತ್ಮಿಕ ವಿಷಯಗಳಲ್ಲಿ ಹೆಚ್ಚು ಆಸಕ್ತಿ ಬೆಳೆಸಿಕೊಳ್ಳುವುದು ಇದಕ್ಕೆ ಸೂಕ್ತ ಪರಿಹಾರ ಆಗಿರುತ್ತೆ. ಇನ್ನು ಜೂನ್ 2ನೇ ತಾರೀಕು 2026ರಿಂದ ಗುರು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಇದು ನಿಮ್ಮ 2026ರ ಅತಿ ದೊಡ್ಡ ಮತ್ತು ಉತ್ತಮವಾದಂಥ ಗೋಚಾರ ಫಲ ಆಗಿರುತ್ತೆ. ಗುರು ನಿಮ್ಮ ಲಗ್ನ ಸ್ಥಾನಕ್ಕೆ ಬರುವುದರಿಂದ ನಿಮ್ಮ ಆತ್ಮವಿಶ್ವಾಸ, ಆರೋಗ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವು ತುಂಬ ಉತ್ತಮವಾಗಿರುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಆಕರ್ಷಣೆ ಹೆಚ್ಚಿ ನಿಮ್ಮ ಸುತ್ತಲೂ ಒಂದಿಷ್ಟು ಸಕಾರಾತ್ಮಕ ಶಕ್ತಿಯು ಅಳವಡಿಸಿಕೊಂಡಿರುತ್ತೆ. ಮತ್ತು ನಿಮ್ಮ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ. ನಿಮ್ಮ ಮಾತು ಮತ್ತು ನಿರ್ಧಾರಗಳು ಜನರಿಗೆ ಮಾರ್ಗದರ್ಶಕವಾಗಿರುತ್ತೆ. ಏಕಾಂಗಿಗಳಿಗೆ ಈ ವರ್ಷ ಮದುವೆ ಯೋಗ ಬಲಗೊಳ್ಳುತ್ತದೆ. ಅಂದರೆ ಮದುವೆ ಯೋಗ ಕೂಡಿ ಬರುತ್ತದೆ. ಎಷ್ಟೋ ದಿನಗಳಿಂದ ನೀವು ಕಾಯುತ್ತಿದ್ದ ಮದುವೆ ಯೋಗಕ್ಕೆ ಈ ವರ್ಷ ನಿಮಗೆ ಖಂಡಿತವಾಗಿಯೂ ಮದುವೆ ಯೋಗ ಕೂಡಿ ಬರುತ್ತದೆ. ಇನ್ನು ಕಟಕ ರಾಶಿಯವರಿಗೆ ಶನಿ ವರ್ಷವಿಡೀ ನಿಮ್ಮ 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಅದೃಷ್ಟ, ತಂದೆಯ ಆರೋಗ್ಯ, ಧರ್ಮ ಮತ್ತು ದೀರ್ಘಕಾಲದ ಪ್ರಯಾಣಗಳ ಮೇಲೆ ಪ್ರಭಾವ ಬೀರುತ್ತದೆ. ಮತ್ತೆ ನೀವು ಅದೃಷ್ಟವನ್ನು ಸುಲಭವಾಗಿ ಪಡೆಯಲು ಸಾಧ್ಯವಿಲ್ಲ. ಆದರೆ ನೀವು ಪ್ರಾಮಾಣಿಕ ಮತ್ತು ನೈತಿಕ ಮಾರ್ಗದಲ್ಲಿ ಪ್ರಯತ್ನಿಸಿದರೆ ಮಾತ್ರ ಶನಿಯು ನಿಮಗೆ ದೀರ್ಘಕಾಲೀನ ಮತ್ತು ಸ್ಥಿರವಾದ ಯಶಸ್ಸನ್ನು ನೀಡುತ್ತಾನೆ. ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಇರಲಿ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಆಳವಾದ ನಂಬಿಕೆಯನ್ನು ನೀವು ಇನ್ನಷ್ಟು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ.
ಇನ್ನು ರಾಹು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮಗೆ ಅನಿರೀಕ್ಷಿತ ಘಟನೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಹಣಕಾಸು ವಿಚಾರದಲ್ಲಿ ಗುಪ್ತ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತದೆ. ಮತ್ತು ವಿಮಾ, ಪಿತ್ರಾರ್ಜಿತ ಆಸ್ತಿ ಅಥವಾ ಅನಿರೀಕ್ಷಿತ ಆದಾಯದ ಮೂಲಗಳಿಂದ ಲಾಭದ ಸಾಧ್ಯತೆ ಇದ್ದರೂ ಅದಕ್ಕೆ ಮೊದಲು ದೊಡ್ಡ ಸವಾಲುಗಳನ್ನು ನೀವು ಎದುರಿಸಬೇಕಾಗುತ್ತೆ. ವಾಹನ ಚಾಲನೆ ಮಾಡುವಾಗ ಮತ್ತು ರಹಸ್ಯ ವಿಷಯಗಳನ್ನು ಹಂಚಿಕೊಳ್ಳುವಾಗ ಸಂಪೂರ್ಣ ಎಚ್ಚರ ಇರಲಿ. ನಿಮ್ಮ ಗುಪ್ತವಾದ ವಿಚಾರಗಳು ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗದೇ ಇರುವ ರೀತಿಯಲ್ಲಿ ನೀವು ಅದನ್ನು ಕಾಪಾಡಿಕೊಳ್ಳಬೇಕು. ಮತ್ತೆ ಅಪವಾದಗಳಿಗೆ ಗುರಿಯಾಗುವ ಅಪಾಯವೂ ಇದೆ, ಹಾಗಾಗಿ ಸ್ವಲ್ಪ ಎಚ್ಚರವಾಗಿರಿ. ಇನ್ನು ಕೇತು 2ನೇ ಮನೆಯಲ್ಲಿ ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಕೇತುವಿನಿಂದಾಗಿ ನಿಮ್ಮ ಮಾತುಗಳು ಕೆಲವೊಮ್ಮೆ ಕಠಿಣ ಅಥವಾ ವಿಚಿತ್ರವಾಗಿರಬಹುದು. ಇದು ಕುಟುಂಬದ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯ ಮೂಡಿಸಬಹುದು. ಹಣಕಾಸು ವಿಚಾರದಲ್ಲಿ ಅತೃಪ್ತಿ ತಂದುಕೊಡುತ್ತದೆ. ಹಣವನ್ನು ಸರಿಯಾಗಿ ಹೂಡಿಕೆ ಮಾಡುವಲ್ಲಿ ಕೇತು ಗೊಂದಲವನ್ನ ತಂದುಕೊಡುತ್ತಾನೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಮಾತಿನ ಮೇಲೆ ಸಂಪೂರ್ಣ ಹಿಡಿತ ಇರುವಂಥದ್ದು ಈ ವರ್ಷ ನಿಮಗೆ ತುಂಬಾ ಒಳ್ಳೆಯದು. ಇನ್ನು ಚಂದ್ರ, ನಿಮ್ಮ ರಾಶ್ಯಾಧಿಪತಿ ಆಗಿರುವಂಥ ಚಂದ್ರ 2026ರಲ್ಲಿ ಪ್ರತಿನಿತ್ಯ ಸಂಚಾರವು ನಿಮ್ಮ ಮನಸ್ಸಿನ ಮೇಲೆ ನೇರ ಪ್ರಭಾವ ಬೀರುತ್ತದೆ. ಪ್ರತಿದಿನ ಸಹ ಚಂದ್ರನು 8ನೇ ಮನೆ ವೃಶ್ಚಿಕ ಮತ್ತು 12ನೇ ಮನೆ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನೀವು ಹೆಚ್ಚು ಮಾನಸಿಕ ಒತ್ತಡ ಅಥವಾ ಆರ್ಥಿಕ ಅಸ್ಥಿರತೆ ಅನುಭವಿಸುತ್ತೀರಿ. ಹುಣ್ಣಿಮೆಯ ನಂತರ ನೀವು ಹೆಚ್ಚಿನ ಶಕ್ತಿಯನ್ನು ಪಡೆಯುತ್ತೀರಿ. ಪ್ರತಿದಿನ ಶಿವನ ಆರಾಧನೆಯಿಂದ ಮಾನಸಿಕ ಸ್ಥಿರತೆಯನ್ನು ಸಾಧಿಸಬಹುದು. ಇನ್ನು ಕುಜ 5ನೇ ಮನೆ ಮತ್ತು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ವೃತ್ತಿಪರ ಯಶಸ್ಸಿಗೆ ಮತ್ತು ಪ್ರೇಮ ಸಂಬಂಧಗಳಿಗೆ ನೇರ ಕಾರಣವಾಗುತ್ತದೆ. ಕುಜ ಶುಭ ಸ್ಥಾನದಲ್ಲಿರುವಾಗ ಉದ್ಯೋಗದಲ್ಲಿ ನಿಮ್ಮ ನಿರ್ಧಾರಗಳು ವೇಗವಾಗಿರುತ್ತೆ. ಮಕ್ಕಳ ಪ್ರಗತಿಗೆ ಮಂಗಳನ ಬಲ ತುಂಬಾ ಅತ್ಯುತ್ತಮವಾಗಿರುತ್ತೆ. ಆದರೆ ವಾದ ವಿವಾದಗಳಿಂದ ದೂರ ಇರುವಂಥದ್ದು ಒಳ್ಳೆಯದು. ಇಲ್ಲದಿದ್ದರೆ ಕೋಪವು ನಷ್ಟವನ್ನು ತಂದುಕೊಡುತ್ತೆ. ಇನ್ನು ಸೂರ್ಯ 2ನೇ ಮನೆಗೆ ಧನಸ್ಥಾನಕ್ಕೆ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಮತ್ತು ಕುಟುಂಬದಲ್ಲಿನ ಗೌರವವನ್ನು ಹೆಚ್ಚು ಮಾಡುತ್ತಾನೆ. ಸೂರ್ಯನ ಶುಭ ಸ್ಥಾನಗಳು ನಿಮ್ಮ ಆದಾಯವನ್ನು ಹೆಚ್ಚಿಸುತ್ತೆ ಮತ್ತು ಅಶುಭ ಸ್ಥಾನಗಳಲ್ಲಿರುವಾಗ ಕುಟುಂಬದಲ್ಲಿನ ನಿಮ್ಮ ಗೌರವವನ್ನು ಕಾಪಾಡಿಕೊಳ್ಳುವುದು ಸವಾಲಾಗಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿರುವವರಿಗೆ ಸೂರ್ಯನ ಬಲ ತುಂಬಾ ಅವಶ್ಯಕತೆ ಆಗಿರುತ್ತೆ. ಇನ್ನು ಬುಧ ನಿಮ್ಮ ರಾಶಿಯಲ್ಲಿ 3ನೇ ಮನೆಯಲ್ಲಿ ಮತ್ತು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಒಂದಿಷ್ಟು ಕೌಶಲ್ಯಗಳು ಇನ್ನಷ್ಟು ಹೆಚ್ಚಾಗುತ್ತದೆ, ಧೈರ್ಯ ಹೆಚ್ಚಿರುತ್ತೆ. ಆದರೆ 12ನೇ ಮನೆಯ ಅಧಿಪತಿಯಾದ ಕಾರಣ ಅನಿರೀಕ್ಷಿತ ಖರ್ಚುಗಳ ಬಗ್ಗೆ ಎಚ್ಚರಿಕೆ ಇರುವಂಥದ್ದು ಒಳ್ಳೆಯದು. ಬುಧ ವ್ಯಕ್ತಿಯಾಗುವ ಅವಧಿಯಲ್ಲಿ ಪ್ರಯಾಣ ಅಥವಾ ಹೊಸ ಒಪ್ಪಂದಗಳಿಗೆ ಸಹಿ ಹಾಕುವುದನ್ನು ನೀವು ಮುಂದೆ ಹಾಕುವಂಥದ್ದು ಒಳ್ಳೆಯದು. ಈ ವರ್ಷ ಅಷ್ಟೊಂದು ನಿಮಗೆ ಒಳ್ಳೆಯದಲ್ಲ. ಇನ್ನು ನಿಮ್ಮ ವ್ಯವಹಾರದಲ್ಲಿ ಒಂದಿಷ್ಟು ಏಕಾಗ್ರತೆ ಇರಲಿ. ಜಾಗ್ರತೆಯಿಂದ ವ್ಯವಹಾರಗಳನ್ನು ಮಾಡುವಂಥದ್ದು ಒಳ್ಳೆಯದು. ಇಲ್ಲ ಅಂದರೆ ನಂಬಿ ಮೋಸ ಹೋಗುವ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಹುಷಾರಾಗಿರಿ. ಮತ್ತೆ ನೀವೇನಾದರೂ ಕಾಗದ ಪತ್ರಗಳಿಗೆ ಸಹಿ ಹಾಕುವಂಥ ಸಮಯದಲ್ಲಿ ಮತ್ತೆ ಪಾಲುದಾರಿಕೆ ವ್ಯವಹಾರಗಳಲ್ಲಿ, ಷೇರು ಮಾರುಕಟ್ಟೆಗಳಲ್ಲಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳಲ್ಲಿ ಸ್ವಲ್ಪ ಹುಷಾರಾಗಿ ಆ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಂಡು ನೀವು ಮುಂದುವರಿಯುವಂಥದ್ದು ಒಳ್ಳೆಯದು. ಇನ್ನು ಶುಕ್ರ 4ನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಕೌಟುಂಬಿಕ ಸುಖ ಮತ್ತು ಆರ್ಥಿಕ ಲಾಭವನ್ನು ಇನ್ನಷ್ಟು ಹೆಚ್ಚು ಮಾಡುತ್ತದೆ. ಶುಕ್ರನ ಬಲದಿಂದ ಮನೆಯಲ್ಲಿ ಸುಖ ಮತ್ತು ಶಾಂತಿ ನೆಲೆಸುತ್ತದೆ. 11ನೇ ಮನೆಯ ಅಧಿಪತಿಯಾದ ಕಾರಣ ಶುಕ್ರನು ನಿಮಗೆ ಹಣಕಾಸಿನ ಲಾಭವನ್ನು ತಂದುಕೊಡುತ್ತಾನೆ. ಐಷಾರಾಮಿ ವಸ್ತುಗಳ ಮೇಲೆ ಹೂಡಿಕೆ ಮಾಡಲು ಶುಕ್ರನ ಶುಭ ಸ್ಥಾನಕ್ಕಾಗಿ ಕಾಯುವಂಥದ್ದು ಉತ್ತಮವಾಗಿರುತ್ತೆ. ಇನ್ನು ನಿಮ್ಮ ವೃತ್ತಿ ಮತ್ತು ಉದ್ಯೋಗದ ಒಂದು ಜೀವನದಲ್ಲಿ 10ನೇ ಮನೆಯ ಅಧಿಪತಿ ಕುಜನ ಬಲ ಮತ್ತು 9ನೇ ಮನೆಯ ಶನಿಯಿಂದಾಗಿ ನಿಮ್ಮ ವೃತ್ತಿ ಜೀವನದಲ್ಲಿ ಶ್ರಮದಾಯಕ ಪ್ರಗತಿ ಇರುತ್ತದೆ. ಜೂನ್ ನಂತರ ಗುರು ನಿಮ್ಮ ಲಗ್ನಕ್ಕೆ ಬರುವುದರಿಂದ ವೃತ್ತಿಯಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಸಾರ್ವಜನಿಕವಾಗಿ ಮನ್ನಣೆ ಸಿಗುತ್ತದೆ. ಇನ್ನು ಹಣಕಾಸು ಹೂಡಿಕೆಯ ವಿಚಾರದಲ್ಲಿ 2ನೇ ಮನೆಯ ಕೇತು ಮತ್ತು 8ನೇ ಮನೆಯ ರಾಹು ಇರುವುದರಿಂದ ಹಣಕಾಸು ವಿಚಾರದಲ್ಲಿ ಗೊಂದಲಗಳು ಹೆಚ್ಚು. ಅನಿರೀಕ್ಷಿತ ಮೂಲಗಳಿಂದ ಹಣಕಾಸು ಬಂದರೂ ಅಷ್ಟೇ ವೇಗವಾಗಿ ಖರ್ಚಾಗಬಹುದು. ಹಣಕಾಸಿನ ವಿಚಾರದಲ್ಲಿ ಸಂಪೂರ್ಣ ಏಕಾಗ್ರತೆ ಮತ್ತು ಜಾಗ್ರತೆ, ಶಿಸ್ತು ಇರುವಂಥದ್ದು ಕಡ್ಡಾಯವಾಗಿರುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ನಿಮ್ಮ ಲಗ್ನದಲ್ಲಿ ಗುರು ಇರುವುದರಿಂದ ನಿಮ್ಮ ಆರೋಗ್ಯವು ಕೂಡ ಸುಧಾರಣೆ ಆಗುತ್ತದೆ. ಆದರೆ ರಾಹು 8ನೇ ಮನೆಯಲ್ಲಿದ್ದ ಕಾರಣ ವಾಹನ ಚಾಲನೆ ಮತ್ತು ರಹಸ್ಯ ರೋಗಗಳ ಬಗ್ಗೆ ನಿರ್ಲಕ್ಷ್ಯ ಬೇಡ. ಪ್ರತಿ ಮಂಗಳವಾರದ ದಿನ ಹನುಮಾನ್ ಚಾಲೀಸನ್ನು ಜಪ ಮಾಡಿ. ಇನ್ನು ವೀಕ್ಷಕರೇ, ಈ 2026ರಲ್ಲಿ ಕಟಕ ರಾಶಿಯವರಿಗೆ ಜೂನ್ ನಂತರ ಗುರುವು ನಿಮ್ಮ ಲಗ್ನಕ್ಕೆ ಪ್ರವೇಶಿಸಿ ನಿಮ್ಮ ಜೀವನದ ಎಲ್ಲ ಸವಾಲುಗಳಿಗೆ ತಾನೇ ಉತ್ತರ ಕೊಡಲಿದ್ದಾನೆ. ನಿಮ್ಮ ತಾಳ್ಮೆ ಮತ್ತು ಸತ್ಯ ಈ ವರ್ಷದ ನಿಮ್ಮ ಬಂಡವಾಳ. ನೆನಪಿಟ್ಟುಕೊಳ್ಳಿ, ಸಮುದ್ರದ ಅಧಿಪತಿ ಚಂದ್ರನ ಮಕ್ಕಳು ನೀವು. ಚಂದ್ರನ ಶಕ್ತಿಯನ್ನು ನಂಬಿ ಯಾವುದೇ ಕಷ್ಟ ಬಂದರೂ ನೀವು ಮುಳುಗುವುದಿಲ್ಲ. ಗುರು ಮತ್ತು ಶನಿಯ ಆಶೀರ್ವಾದದೊಂದಿಗೆ ಮುನ್ನುಗ್ಗಿ ನಿಮ್ಮ ಯಶಸ್ಸು ಖಂಡಿತವಾಗಿಯೂ ನಿಮಗೆ ಸಿಗುತ್ತದೆ. ಇನ್ನು ವೀಕ್ಷಕರೇ, ನಿಮ್ಮ ರಾಶಿಯ ಬಗ್ಗೆ ಈ ವರ್ಷ ನೀವು ಮಾಡಬೇಕಾದಂಥ ಪರಿಹಾರಗಳು ತಿಳಿಸ್ಕೊಡ್ತೇವೆ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವುದರ ಬಗ್ಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ.
ನೋಡಿ, ಕಟಕ ರಾಶಿಯವರು ಈ ಒಂದು 2026ರಲ್ಲಿ ಮಾಡಬೇಕಾದಂಥ ಪರಿಹಾರಗಳು ಏನೆಂದರೆ, ಹಣಕಾಸು ಮತ್ತು ಅಡೆತಡೆಗೆ ನಿವಾರಣೆ ಮಾಡುವಂಥದ್ದು. ಪ್ರತಿ ಬುಧವಾರ ಗಣಪತಿಯ ದರ್ಶನ ಮಾಡಿ, ದುರ್ವೆಯನ್ನು ಅರ್ಪಿಸಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಅಥವಾ ನಿಮ್ಮ ಆರೋಗ್ಯ ಮತ್ತು ಆತ್ಮವಿಶ್ವಾಸಕ್ಕಾಗಿ ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮ ಜಪ ಮಾಡಿ, ಜೂನ್ ನಂತರ ಹಳದಿ ಬಣ್ಣದ ಬಟ್ಟೆಗಳನ್ನು ಹೆಚ್ಚಾಗಿ ಧರಿಸಿ. ಅಥವಾ ಶನಿ ಮತ್ತು ಚಂದ್ರನ ಆರಾಧನೆ, ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ ಮಾಡಿ, ಶನಿವಾರದ ದಿನ ಬಡವರಿಗೆ ಆಹಾರ ನೀಡಿ. ಇದಿಷ್ಟು ಪರಿಹಾರಗಳನ್ನು ಮಾಡುವುದರಿಂದ ನಿಮಗೆ ಬರುವಂಥ ಸಂಕಷ್ಟಗಳಿಗೆ ಪರಿಹಾರಗಳು ಸಿಗುತ್ತೆ. ಇನ್ನು ವೀಕ್ಷಕರೇ, ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.